ಅವ್ರನ್ನೆಲ್ಲ ಕತ್ತರಿಸಿ ನಾಲ್ಕು ನಾಲ್ಕು ಪೀಸ್ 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 ಮಾಡಿ ಎಸಿಬೇಕು ಅವ್ರನ್ನೆಲ್ಲ. ನಿಜವಾಗ್ಲೂ ಅಷ್ಟು ಕ್ರೂರತನ ಅದು. ಅಂದ್ರೆ ಹೇಡಿಗಳೇ ಬಿಡಿ ಅವರು. ಅವ್ರಿಗೇನು ಎಮೋಷನ್ಸ್ ತೋರ್ಸೋದು. ಆಮೇಲೆ ಯಾರು ಹೇಳ್ತಾರಲ್ಲ ಯುದ್ಧ ಬೇಡ, ಯುದ್ಧ ಬೇಡ, ಏ ಸ್ವಾಮಿ ಮಾಡ್ಲೇಬೇಕು, ನಾವು ಬದುಕಬೇಕು ಅಂದ್ರೆ ಯುದ್ಧ ಮಾಡ್ಲೇಬೇಕು, ಏನು ಮಾಡೋಕ್ಕಾಗಲ್ಲ. ಸೊ ನಮ್ಮ ಮೇಲೆ ಯುದ್ಧ ಮಾಡ್ತಾರೆ, ನಮ್ಮ ಜನಗಳನ್ನ ಸಾಯಿಸ್ತಾರೆ ಅಂತಂದ್ರೆ ನಾವು ಯುದ್ಧ ಮಾಡ್ಲೇಬೇಕು. ನಾನು ಯಾವಾಗಲೂ ಹೇಳ್ತಿರ್ತೀನಿ, ಯುದ್ಧ ಮಾಡ್ಲೇಬೇಕು ಯಾವುದೇ ಕಾರಣಕ್ಕೂ. ಸೊ ಅದು ಹೀನ ಕೃತ್ಯ ಅದು ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ. ಬಟ್ ಅದನ್ನ ಇದಾರೆ Modi, the great one and only Modi ಸಾಹೇಬ್ರು ಇದಾರೆ, 100% ಹ್ಯಾಂಡಲ್ ಮಾಡೇ ಮಾಡ್ತಾರೆ, ಒಣದೇ ಹೊಡಿತಾರೆ ನಮ್ಮ ಮಿಲಿಟರಿ. ನಮ್ಮವ್ರು ಏನು ಸಾಮಾನ್ಯ ಏನಲ್ಲ, ನಮ್ಮ police department and then military ಇದೆಯಲ್ಲ, ಅದನ್ನ ನಮ್ಮ ಕರ್ನಾಟಕ ಪೊಲೀಸ್ ಆಗ್ಲಿ, ಸೊ ಯಾವ್ದೋ ಒಂದು ಸಣ್ಣ ಕ್ಲೂ ಸಿಕ್ಕಿರಾಗ ಪಟ್ ಪಟ್ ಅಂತ ಹಿಡ್ಕೊಂಬಂದು ಹಾಕ್ತಾರೆ ಪೊಲೀಸ್ ಡಿಪಾರ್ಟ್ಮೆಂಟು. ಅದೇ ತರ ನಮ್ಮ ಭಾರತ ದೇಶ ಮಿಲಿಟರಿ ಇದೆಯಲ್ಲ, ಸೊ ಯಾವುದೇ ಕಾರಣಕ್ಕೂ ಬಿಡಲ್ಲ, ಹೊಡೆದೇ ಹೊಡಿತಾರೆ, ಹೊಡಿಲಿ ಅಂತ ನಾನೇ ಕಾಯ್ತಾ ಇದ್ದೀನಿ.
ಸರ್, ನಿಮ್ಮ ಸಿನಿಮಾ ಶೂಟ್ಗಳೇನಾದರೂ ಅಲ್ಲಿ ಕಾಶ್ಮೀರಲ್ಲಿ ಏನಾದರೂ ಶೂಟ್ ಮಾಡಿದ್ದೀರಾ?
ನಾನು ಕಾಶ್ಮೀರದಲ್ಲಿ ಎಲ್ಲಾ ಸಿನಿಮಾಗಳು ಮಾಡಿದ್ದೀನಿ, ಆಲ್ಮೋಸ್ಟ್ ಅಲ್ಲಿ ಏಕಲವ್ಯ ಮಾಡಿದ್ದೀನಿ, ರಾಜ್ಯ ಸೋಪ್ ಮಾಡಿದ್ದೀನಿ, ಸೊ ಆ ಕಡೆ ಬಾರ್ಡ್ರಲ್ಲಿ ಹೋಗಿ ಜೋಗಿ ಮಾಡಿ, ಆಲ್ಮೋಸ್ಟ್ ಅಲ್ಲಿ ನನ್ನ ಸಿನಿಮಾಗಳು ಎಲ್ಲಾ ಸಿನಿಮಾಗಳು ಆ ಕಡೆ ಹೋಗಿ ಮಾಡೇ ಮಾಡ್ತೀನಿ. ಸದ್ಯ ಏನೋ ಗೊತ್ತಿಲ್ಲ, ಈ ಸಿನಿಮಾ ನಾನು ಹೊರಗಡೆ ಕೆಡಿ ಹೊರಗಡೆ ಮಾಡೋದ್ರಿಂದ ಅಕಸ್ಮಾತ್ ಇಲ್ಲೇನಾದ್ರೂ ಏಕಲವ್ಯ ಮಾಡಿರಲ್ಲ ಅಂದ್ರೆ ನಾನು ಕೆಡಿನೂ ಇಲ್ಲೇ ಮಾಡ್ತಿದ್ದೇನೋ, I don't know. So anyway, ಯಾರು ಎದುರು ಅವಶ್ಯಕತೆ ಇಲ್ಲ, ಯಾಕಂದ್ರೆ ಸೆಂಟ್ರಲ್ ಮೋದಿ ಸಾಹೇಬರು ಕೂತಿರೋದ್ರಿಂದ ಯಾವನ್ ಯಾವನ್ ಯಾರಿಗೂ ಎದುರಂಗೆ ಇಲ್ಲ. ಸೊ ಹೋಗ್ತಾ ಇರ್ಬೋದು, no problem. Thank you.